ಸರ್, ಈಗ ಚೆನ್ನಮ್ಮ ಪಡೆ ಇರ್ಬೋದು, ಓಬವ್ವ ಪಡೆ ಇರ್ಬೋದು, ಅದು ಆ, ಹೆಣ್ಮಕ್ಳಿಗೆ ಒಂದು ರಕ್ಷಣಾ ಬ- ಭಾವನೆ ಬರಬೇಕು, ಸೇಫ್ ಆಗಿದ್ದೀವಿ ಅನ್ನೋ ಭಾವನೆ ಬರಬೇಕು ಅನ್ನೋದಕ್ಕೆ ಒನ್ ಆಫ್ the means. ಈಗ ನಮ್ಮ ಹುಬ್ಳಿ ಧಾರವಾಡ ಸಿಟಿಲಿ ಸುಮಾರು ಒಂದು ಸಾವಿರ ಜನ ಸಿಬ್ಬಂದಿಗಳಿರ್ಬೋದು ಅನ್ನೋಂಥದ್ದು ನನ್ನ ಅಭಿಪ್ರಾಯ. ಸೊ ಸಾವಿರಕ್ಕೆ ಸಾವಿರ ಜನ ಹೆಣ್ಮಕ್ಳ ರಕ್ಷಣೆಗೆ ನಿಲ್ಲಬೇಕು. ಮತ್ತು ಎಷ್ಟು ಹದಿನೈದು ಇಪ್ಪತ್ತು ಲಕ್ಷ ಪಾಪ್ಯುಲೇಷನ್ ಇದೆ. ನಮ್ಮ ಕಣ್ಣೆದುರಿಗೆ ಯಾವುದಾದ್ರೂ ಹೆಣ್ಮಗುಗೆ ತೊಂದರೆ ಆಗ್ತಿದೆ ಅಂತಂದರೆ ಅದನ್ನು ಧ್ವನಿ ಎತ್ತಿ ಮಾತಾಡಬೇಕು. ಯಾರೋ ಈವ್ ಟೀಸಿಂಗ್ ಮಾಡ್ತಾರೆ ಅಂದರೆ ನನ್ನ ತಂಗಿ ಅಲ್ಲ ಬಿಡು, ನಮ್ಮ ಅಕ್ಕ ಅಲ್ಲ ಬಿಡು, ನನ್ನ ತಾಯಿ ಅಲ್ಲ ಬಿಡು, ನನ್ನ ಹೆಂಡತಿ ಅಲ್ಲ ಬಿಡು, ನನ್ನ ಮಗಳಲ್ಲ ಬಿಡು ಅಂತ ಮೌನವಾಗಿರುವಂಥ ಅವಶ್ಯಕತೆ ಸಾರ್ವಜನಿಕರಿಗಿಲ್ಲ. ಸೊ ಧ್ವನಿ ಎತ್ತಬೇಕು. ಮುಖ್ಯವಾಗಿ ನಾನು ಭಾಳ ಕಂಜೆಸ್ಟೆಡ್ ಪ್ಲೇಸ್ ಇದೆ, ಬಸ್ಸಸ್ಸಲ್ಲಿ ಭಾಳ ದೊಡ್ಡ ಸಂಖ್ಯೆಯಲ್ಲಿ ಓಡಾಡ್ತಾರೆ. ಈ ಬಸ್ ಸ್ಟ್ಯಾಂಡ್ಗಳಲ್ಲೆಲ್ಲ ಪೀಕ್ ಅವರ್ಸಲ್ಲಿ ಹೋಗ್ಬಿಟ್ರೆ ಅಲ್ಲಿ ಏನು ನಡೀತಾ ಇದೆ ಅಂತ ನೋಡ್ಕೊಳೋದಕ್ಕೆ ನೋಡೋದಕ್ಕೆ ಆಗಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ.